ಹಾಯ್, ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆಚೆ ಬಂದಿದ್ದು. ಸೊ ನಳಪಾಕದ ಊಟ ರುಚಿ ಅಂತ ಎಲ್ಲರ ಬಾಯಲ್ಲಿ ಕೇಳಿ ನಮಗೂ ಮಾಡ್ಬೇಕನ್ನಿಸ್ತು. ಸೊ ಇಲ್ಲಿ ಬಂದಿದ್ದೀವಿ, ಒಳಗಡೆ ಹೋಗೋಣ ಬನ್ನಿ, ನೋಡೋಣ ಹ್ಯಾಗೆ ಕೊಡ್ತಾರೆ ಊಟ ನೋಡೋಣ, ಎಲ್ಲರ ಹತ್ರ ಮಾತಾಡೋಣ. ನಮಸ್ಕಾರ ಮೇಡಮ್.
ನಮಸ್ತೆ.
ಹಾಂ, ತಮ್ಮ ಹೆಸರು?
ಕವಿತಾ ಕಾಡದೇವ್ರ ಮಠ.
ಕವಿತಾ.
ಕವಿತಾ ಲಿಂಗಯ್ಯ ಕಾಡದೇವ್ರ ಮಠ ಅಂತ ಹೇಳಿ.
Okay, thank you. ನಮಗೆ ಇದು ನಳಪಾಕ ಅಂತ ಕೇಳಿದ್ದೆ ಹೊಸದು. ನಾವು ಬೆಂಗಳೂರಿಗೆ ಬಂದ ತಕ್ಷಣ, ನಾನು 5 ವರ್ಷ ಕೆಳಗಡೆ ಬಂದಿದ್ದೆ. ಸೊ ಮತ್ತೆ ನಾನು ಇಲ್ಲಿ ಬರಬೇಕು ಅಂತ, ಅದು ರೊಟ್ಟಿ ಊಟ ಮಾಡೋದು ಅಂದರೆ ಒಂದು ಖುಷಿನೇ ನಮ್ಮದು ಉತ್ತರ ಕರ್ನಾಟಕ.
ಹೌದು.
ನಾನು ಹುಬ್ಳಿಯವಳು ಆಗಿರೋದ್ರಿಂದ ರೊಟ್ಟಿ ಊಟ ಎಲ್ಲಿ ಸಿಗುತ್ತೆ ಅಂತ ಹೋಗ್ತಾ ಇರ್ತೀನಿ. ಸೊ ಇವತ್ತಿಲ್ಲಿ ಈಚೆ ಬಂದಿದ್ದೆ ಅಂತ ನಾನು ನಿಮ್ಮ ಹತ್ರ ಬರಬೇಕಾಯ್ತು. ಸೊ ಇವತ್ತು ನೀವು ಸಿಕ್ಕಿದ್ದು ನಮ್ಗೆ ಖುಷಿ ಆಗುತ್ತೆ.
Thank you.
Okay, ಹೇಳಿ ನಿಮ್ಮ ಜರ್ನಿ ಹೇಗೆ ಬಂತು ಇದು?
ನಮ್ಮದು ಹೋಟ್ಲು ಶುರು ಮಾಡಿ 25 ವರ್ಷ ಆಯಿತು. ಫಸ್ಟು ಚಿಕ್ಕದಾಗಿ ಮಾಡ್ಕೊಂಡು ಮನೆಯಲ್ಲೇ ಮಾಡಿಕೊಂಡು ಶುರು ಮಾಡಿದ್ವಿ. ಈಗ ಉಡುಪಿಯವರೆಲ್ಲ ಎಲ್ಲ ಹೆಸರು ಹೆಂಗೆ ಮಾಡಿದ್ರು ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಚ್ಚಿಗೆ ಇಲ್ಲಿ ಬೆಂಗಳೂರಲ್ಲಿ ಹೆಚ್ಚಾಗಿ ಜನ ಇರೋದ್ರಿಂದ ನಮ್ಮ ಹೆಸರನ್ನು ಆ ಕಡೆ ನಾರ್ತ್ ಕರ್ನಾಟಕದ ಹೆಸರು ಚೆನ್ನಾಗಿ ಬರಬೇಕು ಅನ್ನೋ ಒಂದು ಆಸೆ ಇತ್ತು.
ಹಾಂ, ಆಗಬೇಕು ಅನ್ನೋದು ಬರಲಿ ಅಂತ
ಸೊ ಎರಡೂ ಒಟ್ಟೊಟ್ಟಿಗೆ ತಲೆಯಲ್ಲಿ ಇಟ್ಕೊಂಡು ಶುರು ಮಾಡಿದ್ವಿ. ಸೊ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಆಮೇಲೆ ಎಲ್ಲರೂ ನಮ್ಮ ಹುಬ್ಳಿ ಸೈಡು, ಬಾಗಲಕೋಟೆ, ಸುಮಾರು ಆ ಕಡೆಯಿಂದ, ಬಿಜಾಪುರದಿಂದ ಎಲ್ಲ ಜನನೂ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ನಮ್ಮ ಜನಕ್ಕೆ ನೀವೆಲ್ಲ ಕೊಟ್ಟಿದ್ದೀರಿ. ಅದೇ. ಹಾಂ, ಅಲ್ಲ, ನೀವು ಇಲ್ಲಿ ಕೆಲಸದವ್ರು ಕೂಡ ಉತ್ತರ ಕರ್ನಾಟಕದವ್ರನ್ನೇ ನೀವು ತೊಗೊಂಡು ಮಾಡಿದ್ದೀರ, ಅದು ಒಂದು ನಮ್ಗೆ ಖುಷಿ ಕೊಡ್ತು.
ಹೌದೌದು, ಹೌದು, ಎಲ್ಲ ಹೌದು, ಎಲ್ಲರೂ ಹೌದು ಹೌದು, ಹಂಗೆ ಅದು.
ಸೊ ಎಲ್ಲರಿಗೂ ಮಾತಾಡ್ಸ್ಕೊಂಡು ಬಂದೆ ನಾನು, ಅದೊಂದು ಖುಷಿ ಕೊಡ್ತು. ಆಮೇಲೆ ಇಲ್ಲಿ ನೀವು ಬಂದು 25 ವರ್ಷ ಆಯಿತು.
ಆಯ್ತು, 25 ವರ್ಷ ಆಯ್ತು ಹೋಟ್ಲು ಶುರು ಮಾಡಿ.
ಹಾಂ, ಇದು ಒಂದೇ ಬ್ರಾಂಚ ಮತ್ತೆ ಏನಿದೆ ಈಗ ಮತ್ತೆ ಮುಂದೆ ಮಾಡ್ಬೇಕನ್ನೋದೇನು ಯೋಚನೆ ಇದೆ?
ಇದೊಂದೇ ಬ್ರಾಂಚ್. ಇಲ್ಲ, ಇದೊಂದೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಹೋಗ್ಬೇಕು ಇಲ್ಲ ಮಾಡ್ಬೋದು ಅಲ್ಲಿ.
ಯಾಕೆಂದ್ರೆ ಗಮನ ಕೊಡೋಕ್ಕಾಗಲ್ಲ, ಎಲ್ಲ ಹೆಚ್ಚಿಗೆ ಬ್ರಾಂಚ್ ಮಾಡಿಸ್ಕೊಂಡು ಹೋಗ್ಬೋದು, ಬಟ್ ಎಲ್ಲ ಈ ಥರ ಗಮನ ಕೊಟ್ಟು ಮಾಡ್ಸೋಕ್ಕಾಗಲ್ಲ.
ಹಾಂ
ಅದಕ್ಕೋಸ್ಕರ ಒಂದನ್ನೇ ಗಮನ ಕೊಟ್ಟು ಕಸ್ಟಮರ್ ನೋಡ್ಕೊಂಡು ಹೋಗೋಣ.
ಹಾಂ, ನಾವೆಲ್ಲ ಬೇರೆ ಹೋಟೆಲಿಗೆ ಹೋದರೆ ನಾವು ನಾರ್ತ್ ಊಟ ಮಾಡಿದರೆ 400, 500, 1000 ಗಟ್ಟಲೆ ಬಿಲ್ ಮಾಡ್ತೀವಿ. ಅದು ಸ್ವಲ್ಪ ತಿಂತೀವಿ, ಮಸಾಲ ಜಾಸ್ತಿ ಇರುತ್ತೆ, ಹೆಲ್ತು ಹಾಳಾಗುತ್ತೆ.
ಇದು ಮನೆ ಫುಡ್ ಥರನೇ ಊಟ ಮಾಡಿ.
ಹಾಂ, ಇದು ಮನೆಯಲ್ಲಿ ಊಟ ಮಾಡ್ದಾಗೆ ಆಯಿತು ನಿಜವಾಗ್ಲೂ ಬಡಿಸೋದಾಗಲಿ.
ಹಾಂ, ಹೆಲ್ದಿ, ಬಟ್ ಹೊಟ್ಟೆಗೆ ಏನು ಪ್ರಾಬ್ಲಮ್, ಎಷ್ಟೇ ಹೊಟ್ಟೆ ತುಂಬ ಊಟ ಮಾಡಿದ್ರು ಹೆಲ್ತ್ಗೆ ಅಪ್ಸೆಟ್ ಅಂತೂ ಆಗಲ್ಲ.
ನಿಜ ನಿಜ ಚೆನ್ನಾಗಿ ಬಡಿಸಿದ್ರು ನಿಜ. ನಾವು ಊಟ ಆಯಿತು ನಮ್ಮದು, ನಿಜವಾಗ್ಲೂ ಚೆನ್ನಾಗಿ ಬಡಿಸಿದ್ರು.
ಹಾಂ, thank you, thank you.
ಮನೆ ಫೀಲೇ ಬಂತು ನಮಗೆ ಇಲ್ಲಿ ಊಟ ಮಾಡಿದ್ದು. Thank you so much. ನೀವು ಉತ್ತರ ಕರ್ನಾಟಕದವ್ರಿಗೆ ಒಂದು ಈ ಅವಕಾಶ, ಉತ್ತರ ಕರ್ನಾಟಕದವ್ರು ಅಂತ ಅಲ್ಲ, ಸುಮಾರು ಜನ ನಾನು ಮಾತಾಡ್ಸಿದೆ ಇಲ್ಲೇ.
ಇದ್ದಾರೆ, ಬೆಂಗಳೂರಲ್ಲೂ ಬರ್ತಾರೆ, ಬೆಂಗಳೂರು ಜನನೂ ಬರ್ತಾರೆ. ಆ್ಯಕ್ಚುಲಿ ಹೆಲ್ತ್ ವೈಸ್ ಈಗ ಏನು ಗೊತ್ತಾ, ಶುಗರು, BP ಇದೆಲ್ಲ ಜಾಸ್ತಿ ಎಲ್ಲರಿಗೂ ಪ್ರಾಬ್ಲಮ್ ಇರೋದು.
ಸುಮಾರು ಜನ ಎಲ್ಲಿ ಅವರು ಇಷ್ಟಪಟ್ಟಿದ್ದಾರೆ. ಹಾಂ,
ಜೋಳ ಒಳ್ಳೇದಲ್ಲ, ಜೋಳ ಕಾಳು.
ಅದೇ ಅದೇ ಹೇಳಿದ್ರು ಅವರು. ಒಬ್ರಿಗೆ ಸಿರ್ಸಿ ಕಡೆ ಭಟ್ಕಳ ಕಡೆದವ್ರು ಮಾತಾಡಿದೆ, ಅವ್ರು ಅದೇ ಹೇಳಿದ್ರು, ಇಲ್ಲ ಸ್ಪೆಷಲಿ ಫುಡ್ಡು ಅಂದರೆ ನಾವು ಹೆಲ್ತಿಗೋಸ್ಕರ ನಾವು ಇದು ಊಟಕ್ಕೆ ಬರ್ತೀವಿ ಅಂತ ಮಾತಾಡಿದ್ರು. ಅದು ಕೇಳಿ ನಮಗೆ ತುಂಬ ಸಂತೋಷನೇ ಆಯಿತು. ಸೊ ಇಲ್ಲಿ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯಿತು. ಅದು ನೀವು ಸಿಕ್ಕಿದ್ದು ಅಂದರೆ ಇನ್ನೂ ನಮಗೆ ಖುಷಿ ಆಯಿತು. ಸೊ ಒಳ್ಳೇದಾಗಲಿ, ಬೆಳೆಯೋಣ ಬೆಳೆಸೋಣ ಅನ್ನೋ ಒಂದು ನಮ್ಮದು ಕಾರ್ಯಕ್ರಮ. ನಾವು ಬೆಳೆಯೋಣ ನೀವು ಬೆಳೀರಿ ಅಂತ ನಮ್ಮದೊಂದು ಕಾರ್ಯಕ್ರಮ. Thank you so much madam. Okay sir, ಹೇಳಿ ನಿಮ್ಮ ಹೆಸರು?
ಹಿಂಗೆ ಮಾತಾಡಲ್ಲ.
ಹಾಂ, ಮಾತಾಡಿ, ಪರವಾಗಿಲ್ಲ. ಈ ಕಡೆ
ನನ್ನ ಹೆಸರು ಸತೀಶ್ ಅಂತೇಳಿ.
ಓಕೆ.
8 ತಿಂಗಳಾಯ್ತು ನಾನು ಇಲ್ಲಿ ಸೇರಿ. ಸೊ ಇಲ್ಲಿ ವಾತಾವರಣ ಮತ್ತು ಎಲ್ಲವೂ ನಮಗೆ ಅನುಕೂಲ ಆಗಿದೆ. ನಾನು ಇಲ್ಲಿ ಇನ್ಚಾರ್ಜಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ,
ಸೊ ಇಲ್ಲಿ ಸಪೋರ್ಟಿಂಗ್ ಸ್ಟಾಫು ಮತ್ತು ಸಪ್ಲೈ ಮಾಡೋರು ಎಲ್ಲನೂ ಒಂಥರ ಮನೆಯವ್ರ ಥರನೇ ಇದ್ದಾರೆ. ಸೊ ಊಟ ಏನು ಹೇಳೋ ಇದಿಲ್ಲ ನಾವು.
ಊಟದ ಬಗ್ಗೆ ಎರಡು ಮಾತೇ ಇಲ್ಲ ಬಿಡಿ.
ಸೊ ಊಟದ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಅದೇ.
ಸೊ ಈಗ hygienic and without, what is that we are telling.
ತಾವು ಎಲ್ಲಿಯವ್ರು ಸರ್?
ನಾನು formerly I am working for agriculture department.
Okay
I took voluntary retirement during 2006.
okay,
So I served about so many organizations during the 20 years. So now I am doing this. So entirely I am very much happy regarding this.
so nice sir.
So that is my privilege. So she is my Rama, she is cashier.
Cashier.
So and Sumana, she is very best motivator of this hotel.
ಹಾಂ, yes, correct sir. Okay,
She is motivate all these suppliers and boys.
yes sir. So nice sir.
So yeah, see, it is one family, it is under one roof. So really it is enjoyable.
Yes sir. So ಇಲ್ಲಿ ಬಂದವ್ರಿಗೆಲ್ಲ ಒಂದು ಫ್ಯಾಮಿಲಿ ಅಂತಲೇ ಫೀಲ್ ಆಗುತ್ತೆ ನಾವಿಲ್ಲಿ ಬಂದು ಊಟ ಮಾಡಿದಾಗಿಂದ.
That's what my, yeah, exactly.
ಸೊ ಇಲ್ಲಿ ಇವ್ರು ಬಂದು ಮಾಡಿರೋದಕ್ಕೆ ತುಂಬಾ ಖುಷಿ ಆಗಿದೆ.
Exactly.
So ನೀವು ಇದನ್ನ ಮ್ಯಾನೇಜರ್ ಆಗಿ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು, exactly.
ಖುಷಿ ಆಯಿತು ತುಂಬ. Thank you sir, thank you so much.
Thank you.
ಬರೋಣ ಸರ್, ಬರೋಣ ಮೇಡಮ್. ಹುಬ್ಳಿ ನಮ್ಮದು, ಅದೇ ಹತ್ರ ಅದಕ್ಕೆ ಇದೀವಲ್ಲ. ಓಕೆ, ಬರೋಣ.